Ayodhya Rama Mandir ಲೋಕಾರ್ಪಣೆಗೆ ದಿನಗಣನೆ ಆರಂಭವಾಗಿದೆ. ದೇಶದಾದ್ಯಂತ ಶ್ರೀರಾಮನ ಜಪ ಜೋರಾಗಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಶ್ರೀರಾಮನ ವಿಗ್ರಹಗಳ ಮಾರಾಟ ಜೋರಾಗಿದೆ. ನಾವೀಗ ಮೈಸೂರಿನ ಅಶೋಕ ರಸ್ತೆಯಲ್ಲಿರುವಂತಹ ಸತ್ಯನಾರಾಯಣ ವಿಗ್ರಹ ಮಾರಾಟದ ಮಳಿಗೆಯಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿರುವಂತದ್ದು ನೂರಾರು ಸಂಖ್ಯೆಯಲ್ಲಿ ಶ್ರೀರಾಮನ ವಿಗ್ರಹಗಳನ್ನ ಇಲ್ಲಿ ತರಿಸಲಾಗಿದೆ. ಪ್ರಮುಖವಾಗಿ ಶ್ರೀರಾಮ, ಲಕ್ಷ್ಮಣ, ಸೀತೆ ಮತ್ತು ಆಂಜನೇಯ ಸಮೇತವಾಗಿರುವಂತಹ ವಿಗ್ರಹಗಳನ್ನ ಇಲ್ಲಿ ಮಾರಾಟ ಮಾಡುವಂತ ಕೆಲಸ ಆಗ್ತಾ ಇದೆ. ಯಾವಾಗ Ayodhya ಯಲ್ಲಿ Ram Mandir ಲೋಕಾರ್ಪಣೆ ಆಗ್ತದೆ ಅಂತೇಳಿ ಒಂದು ಸುದ್ದಿ ಬಂತು, ಅವತ್ತಿನಿಂದ ರಾಮನ ವಿಗ್ರಹಗಳಿಗೆ ಹೆಚ್ಚಿನ ಡಿಮ್ಯಾಂಡ್ ಇದೆ. ಪುಟ್ಟ ಪುಟ್ಟ ಒಂದು ವಿಗ್ರಹಗಳಿರ್ಬೋದು ಅಥವಾ ಬೃಹದಾಕಾರದ ವಿಗ್ರಹಗಳಿರ್ಬೋದು, ಹೀಗೆ ನಾನಾ ತರದ ವಿಗ್ರಹಗಳನ್ನ ಇಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಅಂದ್ರೆ ಈ ಒಂದು ಅಂಗಡಿ ಏನಿದೆ, ಎಲ್ಲ ದೇವರುಗಳ ಪಂಚಲೋಹ ಮತ್ತೆ ಹಿತ್ತಾಳೆಯ ವಿಗ್ರಹಗಳನ್ನ ಮಾರಾಟ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಜನವರಿ ಇಪ್ಪತ್ತೆರಡಕ್ಕೆ Ayodhya ಯಲ್ಲಿ Ram Mandir ಲೋಕಾರ್ಪಣೆ ಆಗ್ತದೆ. ಅದಕ್ಕಾಗಿ ಇಡೀ ದೇಶದಲ್ಲಿ ಒಂದು ರೀತಿಯಾದಂತಹ ಸಂಭ್ರಮದ ವಾತಾವರಣ ಮನೆ ಮಾಡಿದೆ. ಪ್ರತಿನಿತ್ಯವೂ ಸಹ ಒಂದಲ್ಲ ಒಂದು ರಾಮನ ಒಂದು ಸುದ್ದಿಗಳು ಬರ್ತಾ ಇದೆ. ಅದೇ ರೀತಿಯಾಗಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ರಾಮನ ವಿಗ್ರಹಕ್ಕೆ ಒಂದು ಡಿಮ್ಯಾಂಡ್ ಹೆಚ್ಚಿದೆ. ಮತ್ತೆ ಈಗ ನೀವು ನೋಡ್ತಾ ಇರುವಂತದ್ದು ಆ ರಾಮ ಪರಿವಾರ ಅಂತೇಳಿ ರಾಮನ ಒಂದು ಪಟ್ಟಾಭಿಷೇಕ ಆದಂತಹ ಸಂದರ್ಭದಲ್ಲಿ ಇದ್ದಂತಹ ವಿಗ್ರಹದ ಒಂದು ರೂಪವನ್ನ ಇಲ್ಲಿ ಕೆತ್ತಲಾಗಿದೆ. ಆ ವಿಗ್ರಹಕ್ಕೂ ಸಹ ಹೆಚ್ಚಿನ ಡಿಮ್ಯಾಂಡ್ ಇದೆ. ಈಗಾಗಲೇ ಪ್ರತಿನಿತ್ಯ ಇಲ್ಲಿ ಬರುವಂತವರು ರಾಮನ ವಿಗ್ರಹವನ್ನ ಇದ್ರೆ ಕೊಡಿ ಅಂತ ಹೇಳಿ ಕೇಳುವಂತಹ ಕೆಲಸ ಆಗ್ತಾ ಇದೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ರಾಮ, ಲಕ್ಷ್ಮಣ, ಸೀತೆ ಮತ್ತು ಆಂಜನೇಯರ ವಿಗ್ರಹಗಳನ್ನ ಇಲ್ಲಿ ತರಿಸಲಾಗಿದೆ. ಮತ್ತೆ ಜನವರಿ ಇಪ್ಪತ್ತೆರಡರವರೆಗೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೇಡಿಕೆ ಬರ್ತದೆ ಅಂತ ಕಾರಣಕ್ಕಾಗಿ ಹೆಚ್ಚಿನ ಒಂದು ವಿಗ್ರಹಗಳನ್ನು ತರಿಸುವಂತ ಕೆಲಸವನ್ನು ಮಾಡ್ತಾ ಇದೆ. ಮತ್ತೊಂದು ಇಲ್ಲಿ ಗಮನಿಸಬೇಕಾದಂತದ್ದು, ಇಲ್ಲಿರುವಂತದ್ದು ಎಲ್ಲವೂ ಸಹ ರಾಮನ ಒಂದು ಒಂದು ಯೌವನಾವಸ್ಥೆಯಲ್ಲಿರುವಂತದ್ದು ಮತ್ತೆ ಆ ಒಂದು ಪರಿವಾರದ ಜೊತೆ ಇರುವಂತಹ ವಿಗ್ರಹಗಳೇ ಆಗಿದೆ. ಆದ್ರೆ ಹೆಚ್ಚಿನ ಡಿಮ್ಯಾಂಡ್ ಇಲ್ಲಿ ಇರುವಂತದ್ದು ಆ ರಾಮಲಲ್ಲ ಏನ್ ಹೇಳ್ತಾರೆ, ಆ ಬಾಲ್ಯಾವಸ್ಥೆಯಲ್ಲಿದ್ದಂತಹ ರಾಮನ ವಿಗ್ರಹ ಇದೆಯಾ ಅಂತಾನೆ ಎಲ್ಲರೂ ಕೇಳ್ಕೊಂಡ್ ಬರ್ತಾ ಇದ್ದಾರೆ. ಆದ್ರೆ ಸದ್ಯಕ್ಕೆ ಆ ರಾಮಲಲ್ಲನ ವಿಗ್ರಹ ಇಲ್ಲಿ ಎಲ್ಲೂ ಸಹ ಮಾರುಕಟ್ಟೆಯಲ್ಲಿ ಲಭ್ಯವಾಗ್ತಾ ಇಲ್ಲ. ಯಾಕಂದ್ರೆ ಸಾಮಾನ್ಯವಾಗಿ ಪುರಾಣಗಳಲ್ಲಿರ್ಬೋದು ಅಥವಾ ಸಿನಿಮಾಗಳಲ್ಲಿರ್ಬೋದು ಅಥವಾ ಬೇರೆ ಬೇರೆಗಳಲ್ಲಿ ಕೃಷ್ಣನ ಬಾಲ ರೂಪವನ್ನ ಎಲ್ಲರೂ ಸಹ ನೋಡಿರ್ತಾರೆ, ಕೃಷ್ಣನ ಬಾಲ ಲೀಲೆಯನ್ನ ಸಹ ಎಲ್ಲ ನೋಡಿ ಕೇಳಿರ್ತಾರೆ. ಆದ್ರೆ ರಾಮನ ಒಂದು ಬಾಲ್ಯದ ಏನು ಚಿತ್ರಣ ಇದೆ, ಅದು ರಾಮಲಲ್ಲ Ayodhya ಯಲ್ಲಿ ಮಾತ್ರ ಈಗ ಕಾಣ ಸಿಗುವಂತಾಗಿದೆ. ಹೀಗಾಗಿ ಆ ಒಂದು ಬಾಲ್ಯದ ರಾಮಲಲ್ಲನ ಒಂದು ವಿಗ್ರಹ ಇಲ್ಲಿ ಸಿಗ್ತಾ ಇಲ್ಲ. ಆದ್ರೆ ಬಹುತೇಕ ಎಲ್ಲ ಭಂಗಿಯ ಒಂದು ರಾಮನ ವಿಗ್ರಹಗಳನ್ನ ಮಾರಾಟ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ದೇಶದೆಲ್ಲೆಡೆ ಏನು Ayodhya ಯ ಸಂಭ್ರಮವನ್ನೇ ಮಾಡಿದ್ರೆ ಮೈಸೂರಿನಲ್ಲಿ ಮಾತ್ರ ಆ ವಿಗ್ರಹಗಳ ಮಾರಾಟದ ಭರಾಟೆ ಜೋರಾಗಿದೆ. ವಿಗ್ರಹದ ಮಾರಾಟ ಮಾಡುವಂತ ಅಂಗಡಿಯ ಮಾಲೀಕರು ನಮ್ಮ ಜೊತೆಗಿದ್ದಾರೆ. ಸರ್, ಸಾಮಾನ್ಯವಾಗಿ ತಾವು ಎಲ್ಲ ರೀತಿಯಾದಂತಹ ವಿಗ್ರಹಗಳನ್ನ ಮಾರಾಟ ಮಾಡ್ತೀರಾ, ರಾಮನ ಒಂದು ವಿಗ್ರಹಕ್ಕೆ ಯಾವ ರೀತಿ ಡಿಮ್ಯಾಂಡ್ ಇದೆ?
ಹೌದು. ರಾಮ ವಿಗ್ರಹ ಹೆಂಗಾಗಿದೆ ಅಂತಂದ್ರೆ, ಜನವರಿ ಇಪ್ಪತ್ತೆರಡಕ್ಕೆ Ayodhya ಓಪನ್ ಇರೋದ್ರಿಂದ ಸಾಕಷ್ಟು ಜನಗಳು ಬಂದು ಕೇಳ್ತಾ ಇದ್ದಾರೆ. ತುಂಬಾ ಬೇಡಿಕೆ ಇದೆ. ಚಿಕ್ಕ ವಿಗ್ರಹದಿಂದ ಹಿಡಿದು ದೊಡ್ಡ ವಿಗ್ರಹ ಗಂಟ ಎಲ್ಲಾ ತರ ರಾಮ ಲಕ್ಷ್ಮಣ ಸೀತೆ ವಿಗ್ರಹ ಸೆಟ್ ಸೆಟ್ಟೇ ತಗೋತಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ಬಂದು ಕೇಳ್ತಾ ಇದ್ದಾರೆ, ದೊಡ್ಡವರು ಬಂದು ಕೇಳ್ತಾ ಇದ್ದಾರೆ, ಹಲವಾರು ಕಡೆ ಊರುಗಳಿಂದನೂ ಬಂದು ಕೇಳ್ತಾ ಇದ್ದಾರೆ. ಸಾಕಷ್ಟು ಹೆಚ್ಚಿನ ಮಟ್ಟದಲ್ಲೇ ಸೇಲ್ ಆಗ್ತಾ ಇದೆ ಸರ್.
ಅಂದ್ರೆ ಏನು ಬೆಲೆದು ಇಲ್ಲಿರುವಂತದ್ದು ವಿಗ್ರಹಗಳು?
ಇಲ್ಲಿರೋ ಬೆಲೆ ಏನಂದ್ರೆ ಸ್ಟಾರ್ಟಿಂಗು ನಿಮಗೆ ಸಾವಿರ ರೂಪಾಯಿಂದ ಹಿಡಿದು ಎಪ್ಪತ್ತು ಸಾವಿರ ರೂಪಾಯಿ, ಎಂಬತ್ತು ಸಾವಿರ ರೂಪಾಯಿ ಗಂಟ ರೇಂಜ್ ಗಂಟನೂ ಇದೆ. ಆಲ್ಮೋಸ್ಟ್ ಎಲ್ಲ ಥರನೂ ಸೇಲ್ ಆಗ್ತಾ ಇದೆ. ದೊಡ್ಡ ದೊಡ್ಡದು ದೇವಸ್ಥಾನದವರೆಲ್ಲ ಬಂದು ತಗೋತಾ ಇದ್ದಾರೆ. ಪಂಚಲೋಹದ್ದೇ ಆಗಿರ್ಬೋದು, ಬ್ರಾಸ್ದೇ ಆಗಿರ್ಬೋದು, ಪ್ರತಿಯೊಂದಕ್ಕೂ ಬೇಡಿಕೆ ಇದೆ ಸರ್.
ಈಗ ಪ್ರಮುಖವಾಗಿ ಈಗ ನಾವು ನೋಡುವಂಥದ್ದು ಆ ದರ್ಬಾರ್ದು ರಾಮ ಇರ್ಬೋದು ಅಥವಾ ರಾಮ ಲಕ್ಷ್ಮಣ ಸೀತಾ ಆಂಜನೇಯ ಇರುವಂತದ್ದು.
ಇಲ್ಲಿ
ಆ ರಾಮಲಲ್ಲ ಆ ಬಾಲ್ಯದ ವಿಗ್ರಹ ಇಲ್ವಾ ಅಥವಾ ಅದ್ರ ಬಗ್ಗೆ ಜನ ಕೇಳ್ತಾರ ಅಂತ?
ಅದನ್ನ ಅದನ್ನ ಜನ ತುಂಬಾ ಜನ ಬೇಡಿಕೆ ಇದೆ, ಬಟ್ ಇನ್ನೂ ಅದು ಮ್ಯಾನುಫ್ಯಾಕ್ಚರಿಂಗ್ ಆಗಿಲ್ಲ. ಮುಂದೆ ಸಮ್ಮುಖದಲ್ಲಿ ಖಂಡಿತ ಆಗುತ್ತೆ ಸರ್.
ಇದು ಅಂಗಡಿ ಮಾಲೀಕರ ಮಾತು. ಅಂದ್ರೆ ಈಗ ಪ್ರಮುಖವಾಗಿ ರಾಮ ಲಕ್ಷ್ಮಣ ಸೀತೆ ಮತ್ತೆ ಆಂಜನೇಯನ ವಿಗ್ರಹಕ್ಕೆ ಸಾಕಷ್ಟು ಬೇಡಿಕೆ ಇದೆ. ಅದರಲ್ಲೂ ಹೆಚ್ಚಾಗಿ ರಾಮಲಲ್ಲ ಅಂದ್ರೆ ರಾಮನ ಬಾಲ್ಯಾವಸ್ಥೆಯ ಆ ವಿಗ್ರಹವನ್ನ ಕೇಳ್ಕೊಂಡು ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನು ಸಹ ನಾವು ಮಾರಾಟ ಮಾಡ್ತೇವೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, ಮೈಸೂರು.